ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ನೀವು ನಿನ್ನೆ ರಾತ್ರಿ ಏನು ನೋಡಿದ್ದೀರಾ, ಸೊ ನಿನ್ನೆ ಒಂದು ಎಪಿಸೋಡ್ ಎಂಡ್ ಆದಮೇಲೆ ಸೊ ಅದೇ ಪ್ರೋಮೋ ಇಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ನಿನ್ನೆ ಒಂದು ಎಪಿಸೋಡಲ್ಲಿ ಸೊ ಮಿಡ್ ವೀಕ್ ಎಲಿಮಿನೇಷನ್ ನಡಿಬೇಕಾಗಿತ್ತು. ಸೊ ಕಾರಣದಿಂದ ಒಂದು ಕಾರಣದಿಂದ ಆ ಮಿಡ್ ವೀಕ್ ಎಲಿಮಿನೇಷನ್ನ ನಿಲ್ಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆ ಒಂದು ಕಾರಣ ಸೊ ಈ ಒಂದು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಅದೇ ನಿಮ್ಗೆ ಗೊತ್ತಿರೋ ಹಾಗೆಯೇ ಸೊ ಧನರಾಜ್ ಅವರು ಸೊ ಆ ಮಿರರಲ್ಲಿ ನೋಡಿ ಆ ಟಾಸ್ಕ್ನ ಕೊನೆಯ ಟಾಸ್ಕ್ನ ಕಂಪ್ಲೀಟ್ ಮಾಡಿ ವಿನ್ ಆಗಿ ಸೊ ಅದರಲ್ಲಿ ಹೆಚ್ಚಿನ ಪಾಯಿಂಟ್ಸ್ಗಳನ್ನ ತೊಗೊಂಡು ಮಿಡ್ ವೀಕ್ ಎಲಿಮಿನೇಷನಿಂದ ಏನು ಸೇಫ್ ಆಗಿದ್ರು. ಸೊ ಅವರು ಸೇಫ್ ಆಗೋದು ಸರಿ ಅಲ್ಲ ಅಂತ ಸೊ ಬಿಗ್ ಬಾಸ್ ಅವ್ರಿಗೆ ಇವಾಗ ಅರ್ಥ ಆಗಿದೆ ಅಂತ ಅನಿಸುತ್ತೆ. ಮೇ ಬಿ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಕೆಲವೊಂದು ಕಮೆಂಟ್ಗಳು ಆ ಒಂದು ಮಾತುಗಳು ಬಂದಾದಮೇಲೆ ಅದನ್ನು ನಿಲ್ಲಿಸಿದ್ದಾರೆ ಅಂತ ಅನ್ಕೊತೀನಿ. ಇಲ್ಲ ಅಂತಂದರೆ ಸೊ ಅವರು ಮುಂಚೆನೇ ನಿಲ್ಲಿಸ್ತಾ ಇದ್ರು. Because ಯಾಕಂತಂದರೆ ತ್ರಿವಿಕ್ರಮ್ ಅವ್ರದ್ದು ಒಂದು ಆಟದಲ್ಲಿ ಸೊ ರೂಲ್ಸ್ ಬ್ರೇಕ್ ಆಗಿದೆ ಅಥವಾ ಫೌಲ್ ಆಗಿದೆ ಅಂತ ಹೇಳಿ ಸೊ ಅದನ್ನು ರೀಮ್ಯಾಚ್ ಮಾಡಿಸಿದಂಥವ್ರು. ಸೊ ಅದನ್ನು ರೀಮ್ಯಾಚ್ ಮಾಡಿಸುವಂಥದ್ದು ಅವ್ರಿಗೇನು ದೊಡ್ಡದಾಗಿರಲಿಲ್ಲ, ಬಟ್ ಅವ್ರು ಮಾಡಿಸ್ಲಿಲ್ಲ because of ಅದನ್ನು ಮೇ ಬಿ ಜನಗಳು ಇಗ್ನೋರ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ರೇನೋ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಒಂದು ಪೇಜಸ್, ಪಿ ಆರ್ ಪೇಜಸ್ಗಳು ಅಥವಾ ಅವರ ಅಭಿಮಾನಿಗಳು ಏನು ವಾಯ್ಸ್ ರೈಸ್ ಮಾಡಿದರು. ಸೊ ತ್ರಿವಿಕ್ರಮ್ ಅವರು ವಿನ್ ಆದಾಗ ನೀವು ರೀಮ್ಯಾಚ್ ಮಾಡಿದಂಥವ್ರು, ಸೊ ಇವಾಗ ಯಾಕೆ ರೀಮ್ಯಾಚ್ ಮಾಡಿಸ್ಲಿಲ್ಲ ಅನ್ನೋ ಒಂದು ಮಾತುಗಳು ಬಂದಾಗ ಸೊ ಇವಾಗ ಅಟ್ಲೀಸ್ಟ್ ಇದರಲ್ಲಾದರೂ ಒಂದು ನಮ್ಮ ಒಂದು ತಪ್ಪನ್ನು ಮುಚ್ಚಿ ಹಾಕೊಂಬಹುದು ಅನ್ನೋ ಒಂದು ಕಾರಣಕ್ಕೆ ಸೊ ಮಿಡ್ ವೀಕ್ ಎಲಿಮಿನೇಷನ್ನ ನಿಲ್ಲಿಸಿ ಸೊ ಇವಾಗ ಅದ್ರ ಬಗ್ಗೆ ಒಂದು ಬಿಗ್ ಬಾಸ್ ಅವರು ಒಂದು ಡಿಸ್ಕಷನ್ ನಡೆಸ್ತಾ ಇದ್ದಾರೆ. ಸೊ ಅದೇ ರೀತಿಯಲ್ಲಿ ನಿಮ್ಗೆ ಗೊತ್ತಿರೋ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಸೊ ಧನರಾಜ್ಗೆ ಆ್ಯಂಡ್ ಮನೆಯವರಿಗೆ ಸೊ ಆ ಒಂದು ವಿ ಟಿನ ಪ್ಲೇ ಮಾಡಿಸ್ತಾ ಇದ್ದಾರೆ. ಆ್ಯಂಡ್ ಅದು ಯಾರಿಗೂ ಗೊತ್ತಿಲ್ಲದೆ ಇರೋವಂಥ ವಿಷಯ ಏನಲ್ಲ, ಯಾಕಂತಂದರೆ ಆಲ್ರೆಡಿ ಮಂಜು ಅವರು ವಾಯ್ಸ್ ರೈಸ್ ಮಾಡಿದರು, ಸೊ ಕಾಣಿಸ್ತಿದೆ ಅಂತ. ಸೊ ಈ ರೀತಿಯಲ್ಲಿದ್ದಾಗ ಸೊ ಅಲ್ಲಿ ಯಾರೂ ಡಿಸಿಷನ್ ಕೂಡ ತಗೊಳ್ಳಿಲ್ಲ, ತಪ್ಪು ಅಂತ ಯಾರು ಕೂಡ ಹೇಳಿಲ್ಲ. ಅಟ್ಲೀಸ್ಟ್ ಧನರಾಜ್ ಅವರು ಒಂದು ವೀಕಲ್ಲಿ ಅಷ್ಟೊಂದು ಪಾಪ ಪ್ರಜ್ಞೆ ಅಷ್ಟೊಂದೆಲ್ಲನೂ ಬೇಜಾರು ಮಾಡ್ಕೊಂಡಂಥವ್ರು ಅಟ್ಲೀಸ್ಟ್ ಅದನ್ನು ತಪ್ಪು ಮಾಡಿದ್ನೇನೋ ಅಂತ ಒಂದು ಮಾತು ಕೂಡ ಹೇಳಿಲ್ಲ. ಸೊ ಅದನ್ನು ಗ್ರೇ ಏರಿಯಾ ಅಂತ ಹೇಳಿ ಸೊ ಅದನ್ನು ಅಲ್ಲಿಗೆ ಬಿಟ್ಬಿಟ್ರು ಬಿಟ್ರೆ ಸೊ ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲಿಲ್ಲ. ಬಟ್ ನನಗೆ ಒಂದು ಪ್ರಾಬ್ಲಮ್ ಅಂದರೆ ಇದು ಯಾವುದು ಗುರು ಗ್ರೇ ಏರಿಯಾ ಈ ಒಂದು ಸೀಸನಲ್ಲಿ ಅರ್ಥ ಆಗ್ತಿಲ್ಲ ನನಗೆ. ಸೊ ಅದು ನನ್ನ ಪ್ರಕಾರ ಅವರು ಬಿಗ್ ಬಾಸ್ ಅವ್ರ ತಂಡದಿಂದನೇ ತಪ್ಪಿದೆ. ಓಕೆ, ಸೊ ಈ ಗ್ರೇ ಏರಿಯಾ ಗ್ರೇ ಏರಿಯಾ ಅನ್ನೋದನ್ನ ಜಾಸ್ತಿ ಪ್ರಮೋಟ್ ಮಾಡಿದ್ದೇನೆ ಅವರೇನೆ. ಓಕೆ, ಇನ್ಕ್ಲೂಡಿಂಗ್ ಸುದೀಪ್ ಅವರು ಕೂಡ ಅಷ್ಟೇ. ಸೊ ಆ ಗ್ರೇ ಏರಿಯಾ ಅನ್ನೋವಂಥದ್ದು ನನ್ನ ಪ್ರಕಾರ ತಪ್ಪು. I mean match ಫಿಕ್ಸಿಂಗ್ಗಳು ಅದೇನು ನಾನು ಹೇಳುವಂಥದ್ದು ಸ್ಟ್ರಾಟಜಿ ಅದು ಇದು ಅಂತ ಹೇಳ್ತಾರೆ. ಟಾಸ್ಕ್ ಅಂತ ಬಂದಾಗ ಅದು ಹಾನೆಸ್ಟಾಗಿ ಆಡಬೇಕೇ ಹೊರತು ಸೊ ಫಿಕ್ಸಿಂಗ್ ಮಾಡಿಕೊಂಡು ಅದರಿಂದ ಆಡೋವಂಥದ್ದು ನನಗೆಲ್ಲೋ ಸರಿ ಅಂತ ನನಗೆ ಅನಿಸಿಲ್ಲ. ಬಟ್ ಅದನ್ನು ಅವರೇ ಪ್ರಮೋಟ್ ಮಾಡಿರುವಂಥದ್ದು ಗ್ರೇ ಏರಿಯಾ ಅಂದರೆ ಆ ರೂಲ್ ಬುಕ್ಕಲ್ಲಿ ಇಲ್ಲದೇ ಇರೋದನ್ನು ಮಾಡುವಂಥದ್ದೇ ಒಂದು ರೀತಿಯಲ್ಲಿ ಗ್ರೇ ಏರಿಯಾ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅದು. ಸೊ ಕೆಲವು ಟೈಮಲ್ಲಿ ಅದು ಸರಿ ಅಂತ ಅನಿಸ್ಬೋದು, ಅದು ಬಿಗ್ ಬಾಸ್ಗೆ ಎಫೆಕ್ಟ್ ಆಗಲ್ಲ. ಬಟ್ ಈ ರೀತಿಯಲ್ಲಿ ಆದಾಗ ಸೊ ಅದು ತಪ್ಪಾಗಿ ಅನ್ಸುತ್ತೆ ಅವ್ರಿಗೆ. Because of ಇದು ಹಂಗೆ ನೋಡೋಕೆ ಹೋದ್ರೆ ಧನರಾಜ್ದು ಹಂಡ್ರೆಡ್ ಪರ್ಸೆಂಟ್ ತಪ್ಪಿಲ್ಲ ಇದರಲ್ಲಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಇವಾಗ ಪ್ರಾಮಾಣಿಕತೆ ಅಂತ ಬಂದಾಗ ಧನರಾಜ್ ತಪ್ಪಿದೆ. ಸೊ ಪ್ರಮಾ ಎಲ್ಲೋಯ್ತು ಅವ್ನ ಪ್ರಾಮಾಣಿಕತೆ, ಸೊ ನೋಡ್ಕೊಂಡು ಆಡಬಾರ್ದು ಅಂತ ಗೊತ್ತಿರುವಂಥ ವಿಚಾರನೇ ಅಲ್ವಾ. ಸೊ ಅದನ್ನು ಏನು ನೋಡ್ಕೊಂಡು ಏನಕ್ಕೆ ಆಡ್ದ ಅನ್ನೋದು ಕೂಡ ಪ್ರಶ್ನೆ ಬರುತ್ತೆ ಪ್ರಾಮಾಣಿಕತೆ ಅಂತ ಬಂದಾಗ. ಸೊ ತಪ್ಪಿದೆ ಧನರಾಜ್ದು. ಓಕೆ, ಸೊ ಅದು ಬಿಟ್ಟು ಇಲ್ಲಿ ಹನುಮಂತ ಕೂಡ ನೋಡ್ಕೊಬೋದಾಗಿತ್ತು ಕ್ಯಾಪ್ಟನ್ ಆದಂಥವ್ರು, ಯಾಕಂದರೆ ಎಲ್ಲ ಕಡೆಗೂ ಗಮನ ಇದ್ದಂಥವ್ರು. ಸೊ ಅದನ್ನು ನೋಡ್ಕೊಬೋದಾಗಿತ್ತು ಅಂತ ಕೂಡ ಬರುತ್ತೆ. ಹನುಮಂತನ ಉಸ್ತುವಾರಿ ಮೇಲೂ ಕೂಡ ಪ್ರಶ್ನೆ ಬರುತ್ತೆ. ಬಟ್ ಅವ್ನು ನನಗೆ ಗೊತ್ತಿರೋ ಹಾಗೆ ಕೆಲವು ಕಡೆಗೆಲ್ಲ ಚೆನ್ನಾಗೇ ಮಾಡ್ಕೊಂಡಿದ್ದಾನೆ, ನೋಡಬೇಡಿ ನೋಡಬೇಡಿ ಅಂತ ರಜತ್ ಎಲ್ಲ ಕೆಲವು ಟೈಮಲ್ಲಿ ಆ ಒಂದು ಸ್ವಲ್ಪ ಗ್ಯಾಪ್ ಇದೆ, ಅದರಿಂದ ಸ್ವಲ್ಪ ಹೊರಗಡೆ ಹಿಂಗೆ ತಲೆ ಹಾಕೋ ಟೈಮಲ್ಲೂ ಕೂಡ ನೋಡ್ದವನು, ಹಾಗೆಲ್ಲ ನೋಡಬೇಡಿ ಅಂತ ಹೇಳಿದ್ದಾನೆ. ಬಟ್ ಅವನು ಧನರಾಜ್ ಅವರು ಮಿರರಲ್ಲಿ ನೋಡ್ತಿರೋವಂಥದ್ದು ಅವನಿಗೆ ಕಣ್ಣಿಗೆ ಬಿದ್ದಿದೆಯಾ ಬಿದ್ದಿಲ್ವಾ ನನಗೆ ಗೊತ್ತಿಲ್ಲ. ಬಟ್ ಮಂಜುಗಂತೂ ಬಿದ್ದಿದೆ. ಅಟ್ಲೀಸ್ಟ್ ಮಂಜು ಹೇಳ್ಬೋದಾಗಿತ್ತು ಉಸ್ತುವಾರಿ ಅವರಿಗೆ, ಹಿಂಗೆ ನೋಡ್ತಿದ್ದಾನೆ ಅದು ಸರಿನಾ ಅಂತ ಕೇಳ್ಬೋದಾಗಿತ್ತು. ಬಟ್ ಅವಾಗ ಒಂದು ಅವ್ನು ಡಿಸಿಷನ್ ತೊಗೊತಿದ್ದ, ನೋಡ್ಬೋದಾ ಅಥವಾ ನೋಡಬಾರ್ದಾ ಅನ್ನೋದು. ಸೊ ಅದು ಕೂಡ ಆಗಲಿಲ್ಲ ಅಲ್ಲಿ. ಆ್ಯಂಡ್ ಬಿಗ್ ಬಾಸ್ ಅವರು ಮುಖ್ಯವಾಗಿ ಇಷ್ಟೊಂದೆಲ್ಲ ಹೊರಗಡೆ ನಾವು ಟಾಸ್ಕ್ ಕೊಡ್ತಾ ಇದ್ದೀವಿ ಅಂತ ಗೊತ್ತಿದ್ರೂ ಕೂಡ ಎಲ್ಲ ಒಂದು ಆಯಾಮದ ಇಂದನೂ ಕೂಡ ನೋಡೋವಂಥ ಬಿಗ್ ಬಾಸ್ ಅವರು ಅಥವಾ ಅವರ ಟೀಮ್ ಏನು ಟಾಸ್ಕ್ ಡಿಸೈನ್ ಮಾಡಿದಂಥವ್ರು, ಬಿಗ್ ಬಾಸ್ ಅಲ್ಲಿ ಮನೆ ಒಳಗಡೆಗೆ ಮಿರರ್ ಇದೆ ಕಾಣಿಸುತ್ತೆ, ಅಟ್ಲೀಸ್ಟ್ ಅದನ್ನು ಕವರ್ ಮಾಡೋಣ ಅಥವಾ ಆ ಒಂದು ಏನು ಮಿರರ್ ಆಡುವಂಥ ಸ್ಪರ್ಧೆಗೆ ಕಾಣದೇ ಇರೋ ರೀತಿ ಆ್ಯಂಗಲಲ್ಲಿ ಸೊ ಆ ಬೋರ್ಡ್ಗಳನ್ನ ಸೆಟ್ ಮಾಡೋಣ ಅಂತನಾದ್ರೂ ನೋಡಬೇಕಾಗಿತ್ತು. ಬಟ್ ಅವರು ಕೂಡ ಅದನ್ನು ಮಾಡಿಲ್ಲ, ಏನಕ್ಕೆ ಅಂತ ಅರ್ಥ ಆಗಲಿಲ್ಲ ನನಗೆ. ಸೊ ಎಲ್ಲ ಕಡೆಯಿಂದ ಕೂಡ ಕೆಲವೊಂದು ತಪ್ಪುಗಳಿದೆ, ಬಟ್ ಕೊನೆಗೆ ಆ ತಪ್ಪು ಅಂತ ಬರುವಂಥದ್ದು ಸೊ ಧನರಾಜ್ ಅವ್ರಿಗೆ ನಿಮ್ಮ ಪ್ರಾಮಾಣಿಕತೆ ಎಲ್ಲಿ ಹೋಯಿತು ಅಂತಲೇ ಬರುತ್ತೆ ಹೊರತು ಸೊ ಅವರು ಬಿಗ್ ಬಾಸ್ಗೆ ಕ್ವಶನ್ ಮಾಡುವಂಥ ಯಾವುದೇ ರೈಟ್ಸು ಬಿಗ್ ಬಾಸ್ ಮನೆ ಒಳಗಡೆಗೆ ಆಡುವಂಥ ಸ್ಪರ್ಧಿಗಳಿಗೆ ಇಲ್ಲ. ನಾವು ಹೊರಗಡೆ ಕೂತ್ಕೊಂಡು ಪ್ರಶ್ನೆ ಮಾಡ್ಬೋದು, ಬಿಟ್ಟರೆ ಒಳಗಡೆಯಿಂದ ಅವರಿಗೆ ಪ್ರಶ್ನೆ ಮಾಡುವಂಥ ಅಧಿಕಾರ ಇಲ್ಲ ಅವ್ರಿಗೆ, ಆ ಒಂದು ಅರ್ಹತೆಯೂ ಇಲ್ಲ, ಕಳ್ಕೊಂಡಿದ್ದಾರೆ ಅವರು. ಸೊ ಬಿಗ್ ಬಾಸ್ ಅವ್ರು ಇವಾಗ ಹೇಳುವಂಥದ್ದು ನಿಮ್ಮ ಒಂದು ಪ್ರಾಮಾಣಿಕತೆ ನಾವು ಪರೀಕ್ಷೆ ಮಾಡಲಿಕ್ಕೋಸ್ಕರ ಈ ಒಂದು ಸ್ಟೇಜಲ್ಲಿ ಸೊ ಅದನ್ನು ಮಾಡಿದ್ವಿ ಅಂತ ಕೂಡ ಹೇಳ್ಬೋದು ಅವರು. ಓಕೆ, ಹೆಂಗೆ ಬೇಕಾದರೂ ಮಾತು ತಿರುಗಿಸಿ ಹೇಳ್ಬೋದು ಅವರು. ಸೊ ಅವರು ಆ ಥರ ಹೇಳ್ತಾರೆ, ಬಟ್ ಇಲ್ಲಿ ಸಿಗಾಕೊಳ್ಳೋದು ಧನರಾಜ್ ನನ್ನ ಪ್ರಕಾರನೇ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಿರೋ ಪ್ರಕಾರ ಅವ್ನು ಹೇಳುವಂಥದ್ದು ಖಂಡಿತವಾಗ್ಲೂ ನನಗೆ ಈ ಒಂದು ತಪ್ಪು ಇಷ್ಟು ದೊಡ್ಡದಾಗುತ್ತೆ ಅಂತ ಗೊತ್ತಿರಲಿಲ್ಲ, ಆ್ಯಂಡ್ ಈ ಒಂದು ಇಷ್ಟು ಮಟ್ಟಿಗೆ ನಾನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾನೆ. ಆ್ಯಂಡ್ ಅವ್ನು ಹೇಳುವಂಥದ್ದು ನನ್ನನ್ನು ಸೇರ್ಕೊಂಡೇ ನಾಮಿನೇಷನ್ ಪ್ರಕ್ರಿಯೆ ನಡೆಸಿ ಅಂತ ಕೂಡ ಹೇಳ್ತಿದ್ದಾನೆ. ಸೊ ಅದೇ ಆ ಗ್ರೇ ಏರಿಯಾ ಅನ್ನೋ ಒಂದು ಪದ ಇದೆಯಲ್ಲ, ಅದೆಲ್ಲೋ ಒಂದು ರೀತಿಯಲ್ಲಿ ಈ ಥರದ ಒಂದು ಕಾರಣ ಘಟನೆಗಳಿಗೆ ಕಾರಣವಾಗುತ್ತೆ ಅಂತ ನನಗನ್ಸುತ್ತೆ. ಸೊ ಒಟ್ಟಿನಲ್ಲಿ ಮೇ ಬಿ ಇವತ್ತಿನ ಒಂದು ಎಪಿಸೋಡಲ್ಲಿ ಮತ್ತೆ ಆ ಒಂದು ಮಿಡ್ ವೀಕ್ ಎಲಿಮಿನೇಷನ್ ನಡೆಯುತ್ತೆ ಅಂತ ಅನಿಸುತ್ತೆ. ಯಾರು ಹೋಗ್ತಾರೆ ಏನು ಮಾಡ್ತಾರೆ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ಅನ್ನೋದಕ್ಕಿಂತ ನನ್ನ ಪ್ರಕಾರ ಗೌತಮಿ ಅವ್ರು ಹೋಗ್ಬೋದು ಅಂತ ಅನಿಸುತ್ತೆ. Because of ಒಳಗಡೆ ಕೂಡ ಅಲ್ಲಿ ಹೆಚ್ಚಿನ ವೋಟ್ಸ್ಗಳು ಬಂದಿರುವಂಥದ್ದು ನಿನ್ನೆ ಒಂದು ಎಪಿಸೋಡಲ್ಲಿ. ಸೊ ಅಲ್ಲಿ ಮಂಜು ಆ್ಯಂಡ್ ಗೌತಮಿಗೆ ಬಂದಿರುವಂಥದ್ದು, ಹೊರಗಡೆ ನೋಡ್ತಾ ಇದ್ರು ಕೂಡ ಟಾಕು ಗೌತಮಿ ಅವರು ಹೋಗ್ತಾರೆ ಅಂತಲೇ ಇದೆ. ಸೊ ನೋಡುವ ಏನೇನಾಗುತ್ತೆ ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.